ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೆ. ಅಮ್ಮ ಹುಳಿ ಸಾರು ಮಾಡ್ತಾಯಿದ್ರು.
ಬೇಳೆ ಚೆನ್ನಾಗಿ ಚೆನ್ನಾಗಿ
ಸೊ ಆ ರೆಸಿಪಿನ ಇವಾಗ ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನು ಒಂದು 3 ಥರದ ತರಕಾರಿ ತೊಗೊಂಡಿದ್ದಾರೆ. ಇಲ್ಲಿ ನೋಡಿ, ಹೀರೆಕಾಯಿ ತೊಗೊಂಡಿದ್ದಾರೆ, ಸೀಮೆ ಬದನೆಕಾಯಿ ಮತ್ತು ಆಲೂಗಡ್ಡೆ ತೊಗೊಂಡಿದ್ದಾರೆ. ನಾವು ಯಾವ ತರಕಾರಿ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಅಂದರೆ ಬೀನ್ಸು, ನವಿಲುಕೋಸು ಅದನ್ನೆಲ್ಲ ಯೂಸ್ ಮಾಡ್ಕೊಬೋದು. ಆಮೇಲೆ ಇಲ್ಲಿ ನೋಡಿ, ಬೇಳೆನ ತೊಳೆದು ಹಾಕ್ಕೊತಾ ಇದ್ದಾರೆ.
ಕ್ಲಿಯರಾಗಿ ಕೆಟ್ಟ ಬಿದ್ದು ಉದ್ಧಾರ ಆಗಲ್ಲ.
ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 2 ವಿಸಿಲ್ ಆಗೋಗಿ ಬಿಡಬೇಕು. ಉಪ್ಪನ್ನು ನಾವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊತೀವಿ, ಸೊ ಹಾಗಾಗಿ ಇದಕ್ಕೆ ಹಾಕಿಲ್ಲ. ಬೇಕಿದ್ದರೆ ಈ ಪಾಯಿಂಟ್ ಆಫ್ ಟೈಮ್ನಲ್ಲೂ ಕೂಡ ಹಾಕ್ಕೊಬೋದು. ಮತ್ತು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಟೊಮ್ಯಾಟೊ, ಶುಂಠಿ, ಆಮೇಲೆ ಸಾಂಬಾರು ಪುಡಿ, ಇದು ಮನೇಲೇ ಮಾಡಿರುವಂಥ ಒಂದು ಸಾಂಬಾರು ಪುಡಿ, ಆಮೇಲೆ ತೆಂಗಿನ ತುರಿ ಒಂದು 2-3 ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದಾರೆ. ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾರೆ. ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಇದನ್ನು ನುಣ್ಣಗೆ ರುಬ್ಕೊಬೇಕು. ತುಂಬ ಸಿಂಪಲ್ಲಾಗಿ ಆ್ಯಂಡ್ ಈಸಿಯಾಗೇ ಆಗುತ್ತೆ. ಇಲ್ಲಿ ಈರುಳ್ಳಿ ಹಾಕಿಲ್ಲ, because ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊತಾರೆ ಅಷ್ಟೇ. ಸೊ ಇದನ್ನು ರುಬ್ಕೊಂಡ್ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನಮ್ಮಮ್ಮ ಎಲ್ಲ ರೆಸಿಪೀಸ್ಗೂ ಕರಿಬೇವು ಯೂಸ್ ಮಾಡ್ತಾರೆ ಸಾಂಬಾರ್ಸ್ಗೆಲ್ಲ. ನಾನು ಕೆಲವು ಸಲ ಯೂಸ್ ಮಾಡಲ್ಲ ನಾನು ರೆಸಿಪೀಸಲ್ಲಿ, ಬಟ್ ಅಮ್ಮ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡಿ, ಒಂದು ಈರುಳ್ಳಿ ನಾವು ರುಬ್ಬಕ್ಕೆ ಹಾಕ್ಕೊಂಡಿಲ್ಲ, ಸೊ ಹಾಗಾಗಿ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದಾರೆ. ಸೊ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಶುಂಠಿನ ರುಬ್ಬಕ್ಕೆ ಹಾಕ್ಕೊಂಡಿದ್ವಿ, ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈ ರುಬ್ಬಿರೋವಂಥ ಮಸಾಲೆನ ಅದಕ್ಕೆ ಆ್ಯಡ್ ಮಾಡ್ಕೊಬೇಕು. ತುಂಬ ಈಸಿಯಾಗಿ ಆಮೇಲೆ ತುಂಬ ಬೇಗ ಆಗತ್ತೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ ಈಗ. ಸೊ ಎಲ್ಲ ಫ್ರೈ ಆದಮೇಲೆ ರುಬ್ಬಿರುವಂಥ ಮಸಾಲೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದಾರೆ. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಆಗುವಷ್ಟು ನೀರನ್ನು ಹಾಕ್ಕೊತಾರೆ, because ನಾವು ತರಕಾರಿ ಬೇಯಿಸಿರೋ ನೀರು ಕೂಡ ಇರುತ್ತಲ್ಲ, ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದಾರೆ ಅಷ್ಟೇ. ಇದು ಒಂದು ಕುದಿ ಕುದ್ದ ಮೇಲೆ ನಾವು ಬೇಯಿಸಿರೋ ತರಕಾರಿನ ಹಾಕ್ಕೊಬೇಕು. ಇದು ಒಂದು ಕುದಿ ಕುದಿಯೋಕೆ ಬಿಡ್ತಾ ಇದ್ದಾರೆ ನೋಡಿ. ನನಗೆ ತರಕಾರಿ ಸಾಂಬಾರು ತುಂಬ ಇಷ್ಟ ಆಗತ್ತೆ ಆ್ಯಕ್ಚುಲಿ. ಆ್ಯಂಡ್ ಇದಕ್ಕೆ ನಾವು ಇಷ್ಟ ಬಂದಿರೋ ತರಕಾರಿ ಅಂದರೆ ಆಲೂಗಡ್ಡೆ ಇರ್ಬೋದು, ಬೀನ್ಸ್ ಇರ್ಬೋದು, ಅದನ್ನೆಲ್ಲ ಹಾಕ್ಕೊಬೋದು. ಇಲ್ಲಿ ನೋಡಿ, ಇವಾಗ ರುಬ್ಕೊಂಡಿರೋ ತರಕಾರಿಗಳನ್ನ ಇದಕ್ಕೆ ಹಾಕ್ಕೊಂಡಿದ್ದಾರೆ.
ಚೆನ್ನಾಗಿ ಬೇಳೆ ಚೆನ್ನಾಗಿ
ತುಂಬ ಜಾಸ್ತಿ ಮಸಾಲೆ ಹಾಕಿ ರೆಗ್ಯುಲರಾಗಿ ಸಾಂಬಾರುಗಳನ್ನ ಮಾಡ್ಕೊಳೋಕ್ಕಿಂತ ಈ ಥರ ಸಿಂಪಲ್ಲಾಗಿ ಒಂದು ಊಟಕ್ಕೆ ಈ ಥರ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ನೋಡಿ. ಈಗ ತರಕಾರಿ ಎಲ್ಲ ಹಾಕ್ಕೊಂಡಿದ್ದಾರೆ.
160.
ಸಾಂಬಾರು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇವಾಗ ಉಪ್ಪು ಹಾಕ್ಕೊಂಡಿದ್ದಾರೆ. ಕಲ್ಲುಪ್ಪು ಹಾಕೋದಮ್ಮ, ಸೊ ಕಲ್ಲುಪ್ಪು ಹಾಕ್ಕೊಂಡಿದ್ದಾರೆ.
ಅವರು ಪುಡಿ ಉಪ್ಪು ತುಂಬ ಬಳಸೋದಿಲ್ಲ, ಬಟ್ ನಾನು ತುಂಬ ಪುಡಿ ಉಪ್ಪು ಬಳಸ್ತೀನಿ. ಆ್ಯಕ್ಚುಲಿ ಕಲ್ಲುಪ್ಪು ಬಳಸೋದು ತುಂಬ ಒಳ್ಳೆಯದು ಅಡುಗೆಗಳಲ್ಲಿ. ನೋಡಿ, ಸಾಂಬಾರು ಚೆನ್ನಾಗಿ ಕುದ್ದಿದೆ. ಸೊ ಬೇಗ ಆಲ್ಮೋಸ್ಟ್ ಒಂದು 20-25 ಮಿನಿಟ್ಸಲ್ಲಿ ಆರಾಮಾಗಿ ಈ ಸಾಂಬಾರು ಮಾಡ್ಕೊಬೋದು ತುಂಬ ಈಸಿಯಾಗಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ಸ್ನಲ್ಲಿ ಮೆನ್ಷನ್ ಮಾಡಿ. Thank you so much for watching.